ಹೊನ್ನಾವರದ ಎಜ್ಯೂರೇಟ್ ಅಕಾಡೆಮಿ ವತಿಯಿಂದ ಪಟ್ಟಣದ ಬಸ್ ಸ್ಟ್ಯಾಂಡ್ ಹತ್ತಿರದ ಉಡುಪಿ ಹೋಟೆಲ್ ಮೇಲೆ ವಿದ್ಯಾರ್ಥಿಗಳಿಗೆ ಉದ್ಯೋಗ ಕೌಶಲ್ಯ ತರಬೇತಿ ಕಾರ್ಯಾಗಾರ ಹಮ್ಮಿಕೊಳ್ಳಲಾಗಿತ್ತು.
ಇವತ್ತಿನ ಫಂಕ್ಷನ್ ಉದ್ದೇಶ ಅಂತ ಹೇಳಿದ್ರೆ, ನಾವು ಮೇನ್ ಆಗಿ ಅಂದ್ರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಯಾರು ಟ್ರೈನಿಂಗ್ಸ್ ಇದ್ದಾರೆ, ಯಾರು ಕಾಂಪಿಟೇಟಿವ್ ಎಕ್ಸಾಮ್ ಅನ್ನ ತಗೊಳ್ತಾ ಇದ್ದಾರೆ ಅಂತ ಮಕ್ಕಳಿಗೆ ಒಂದು ಇನ್ಸ್ಪೈರ್ ಮಾಡ್ಲಿಕ್ಕೆ, ಓಕೆ, ಮೋಟಿವೇಟ್ ಮಾಡ್ಲಿಕ್ಕೆ ಆ, ನಮ್ಮ ಒಬ್ಬ ಗೆಸ್ಟ್ ಬಂದಿದ್ದಾರೆ. ಅವರು ಇಂಟ್ರೊಡಕ್ಷನ್ ಹೇಳೋ ಅವಶ್ಯಕತೆ ಇಲ್ಲ. ಹೊನ್ನಾವರದ ಪ್ರಸಿದ್ಧ ಯುವ business man, S D M garment ಇಂಡಸ್ಟ್ರಿಯ ಮಾಲೀಕರು ಹೌದು, ಆಮೇಲೆ ಯದುವೀರ್ ಕೋಆಪರೇಟಿವ್ ಬ್ಯಾಂಕ್ ಅಧ್ಯಕ್ಷರು ಹೌದು, ಮತ್ತು ಪಿ ಎಸ್ ಕನ್ಸ್ಟ್ರಕ್ಷನ್ ಅವರ ಅದರ ಗ್ರೂಪ್ ಇಂಡಸ್ಟ್ರಿ ಅಧ್ಯಕ್ಷರು ಹೌದು. ಸೊ ನನ್ನ ಆತ್ಮೀಯ ಗೆಳೆತ ಗೆಳೆಯರು ಹೌದು, ಮಿಸ್ಟರ್ ಶ್ರೀಕಾಂತ್ ನಾಯ್ಕ್ ಅವರು ಇವತ್ತು ನಿಮಗೆ ಈ ಒಂದು ಆ, ಆ, ಕಾರ್ಯಕ್ರಮದಲ್ಲಿ ನಿಮ್ಮನ್ನ ಮೋಟಿವೇಟ್ ಮಾಡ್ಲಿಕ್ಕೆ ಅವ್ರು ಬಂದಿದ್ದಾರೆ. ಸೊ ಎಜ್ಯೂರೇಟ್ ಅಕಾಡೆಮಿ ಮತ್ತು ಎಸ್ ಡಿ ಎಂ ಕಂಪನಿ ಪರವಾಗಿ ಅವರಿಗೆ ನಾನು ಹೃತ್ಪೂರ್ವಕವಾಗಿ ಸ್ವಾಗತ.
ಕಾರ್ಯಕ್ರಮದ ಅತಿಥಿಯಾಗಿ ಭಾಗವಹಿಸಿದ್ದ ಯದುವೀರ್ ಕೋಆಪರೇಟಿವ್ ಸೊಸೈಟಿಯ ಮಾಲೀಕರಾದ ಶ್ರೀಕಾಂತ್ ನಾಯಕ್ ಮಾತನಾಡಿ, ವಿದ್ಯಾರ್ಥಿಗಳು ತಮ್ಮ ಮುಖ್ಯ ಗುರಿಯನ್ನು ನಿರ್ಧರಿಸಿ ಅದನ್ನು ಮುಟ್ಟಲಿಕ್ಕೆ ಗುರುವಿನ ಅವಶ್ಯವಿದ್ದು, ಗುರುವಿನ ಮಾರ್ಗದರ್ಶನ ಹಾಗೂ ತಂದೆ ತಾಯಿಯ ಆಶೀರ್ವಾದದಿಂದ ನೀವು ಅಂದುಕೊಂಡ ಗುರಿಯನ್ನು ಮುಟ್ಟಿ ಸಮಯವನ್ನು ವ್ಯರ್ಥ ಮಾಡದೆ ನಿರಂತರ ಪರಿಶ್ರಮದಿಂದ ಎಲ್ಲವೂ ಸಾಧ್ಯ ಎಂದರು.
ಎಲ್ಲರಿಗೂ ನಮಸ್ಕಾರ. ಈ ಮೋಟಿವೇಶನಲ್ ಸ್ಪೀಚ್ ನಾವು ಯಾಕೆ ಕೊಡ್ಬೇಕು, ಅದ್ರ ಅವಶ್ಯಕತೆ ನಿಮ್ಗೆ ಏನಿದೆ, ಅದ್ರ ಬಗ್ಗೆ ನಾವು ತಿಳ್ಕೊಳ್ಬೇಕು, ಹೌದಾ? ಸುಮ್ಮನೆ ಮೋಟಿವೇಶನ್ ಸ್ಪೀಚ್ ಎಲ್ಲ ಕೊಡ್ತಾರೆ ಕೊಡ್ತಾರೆ ಅಂದ್ಮೇಲೆ ಅದಕ್ಕೆ ಮೋಟಿವೇಶನಲ್ ಅಂತ ಒಂದು ಅರ್ಥ ಬರುತ್ತೆ. ಅಂದ್ರೆ ನೀವು ಅದನ್ನ ಪರಿಮಾ ಅದರ ಮೇಲೆ ಒಂದು ಪರಿಣಾಮ ಬೀಳಲಿ ಅಂತ, ಹೌದಲ್ಲ? ಅದನ್ನ ಚೇಂಜಸ್ ಆಗ್ಲಿ ಅಂತ. ಅದು ನಿಮ್ಗೆ ಎಲ್ರಿಗೂ ಬೇಕಾ? ತನಗೆ ಅವಶ್ಯಕತೆ ಉಂಟಾ ಅದು, ಹೌದಲ್ಲ? ಅದನ್ನ ಮೊದಲು ನೋಡ್ಬೇಕು, ಅದು ಅವಶ್ಯಕತೆ ಇದೆಯಾ ಇಲ್ಲೋ ಬಗ್ಗೆ ನಾವು ಗೊತ್ತಿರ್ಬೇಕು, ಹೌದಲ್ಲ? ಹಾಗಾದ್ರೆ ಯಾರಿಗೆ ಅವಶ್ಯಕತೆ ಇಲ್ಲ ಹೇಳಿ? ಯಾರಿಗೆ ಅವಶ್ಯಕತೆ ಇಲ್ಲ? ಯಾರಿಗೆ ಅವಶ್ಯಕತೆ ಇಲ್ಲ ಅಂದ್ರೆ ಅವನಿಗೆ ಅವನ ಮೇಲೆ ಹೆಚ್ಚಿನವಾದ ಒಂದು ಭರವಸೆ ಇಲ್ಲದೆ ಇದ್ದವನಿಗೆ ಮಾತ್ರ ಅವಶ್ಯಕತೆ ಇಲ್ಲ. ಆ ಭರವಸೆ ಅವನಿಗೆ ಹೇಗೆ ಮೂಡಿಸ್ಬೇಕು ಅಂದ್ರೆ, ಮೂಡಿಸ್ಬೇಕಾದ್ರೆ ಮೋಟಿವೇಶನಲ್ ಸ್ಪೀಚ್ ಬೇಕು. ಉದಾಹರಣೆಗೆ ಯುನೋ ವೆರಿ ವೆಲ್ ಕೇಳಿರ್ಬೋದು, ಒಂದು ಕಾಡಲ್ಲಿ ಯಾಕೆ ಸಿಂಹವನ್ನೇ ನಾವು ಆರಿಸ್ಕೊಳ್ತಾರೆ? ಎಲ್ಲರೂ ಸಿಂಹವನ್ನು ನೋಡಿದ್ರೆ ಅದು ಕಾಡಿನ ರಾಜ ಹೇಳ್ತಾರೆ. ಯಾಕೆ ಯಾಕೆ ಹೇಳ್ತಾರೆ? Because ಅದ್ರ ಸ್ವಭಾವದಿಂದ. ಜಿರಾಫೆ ಉದ್ದಕ್ಕಿದೆ, ಆನೆ ದಪ್ಪಗಾಗಿದೆ, ಯಾಕೆ ನಾವು ಕಾಡಿನ ರಾಜ ಆಗುದಿಲ್ಲ? Because ಅದು ತನ್ನನ್ನ ತಾನು ಭರವಸೆ ಮಾಡ್ತಾನೆ, ನಾನೇ ರಾಜ. ಅರ್ಥ ಆಯ್ತಾ ಹೇಳೋದು? ಅದ್ರ ಆಟಿಟ್ಯೂಡ್ ಆಗಿರುತ್ತೆ. ಅವನು ಹೋಗ್ಬೇಕಾದ್ರೆ ನೋಡಿ ಆ ಒಂದು ಗಾಂಭೀರ್ಯದಲ್ಲಿ ಹೋಗುತ್ತೆ, ಬೇರೆ ತರ ಹೋಗ್ತಾರ.
ಈಗ ಇಂಟೆಲಿಜೆನ್ಸಿ ಇದ್ರಕ್ಕಿಂತ ನರಿಯಲ್ಲಿ ಉಂಟು, ಹೌದಲ್ಲ? ಸಿಂಹಕ್ಕಿಂತ ತುಂಬಾ ಆಕ್ಟಿವ್ ಆಗಿದೆ, ಚಿರತೆ ಇದೆ, ಹೌದಲ್ಲ? ಹೌದಲ್ಲ? ಆದ್ರೂ ಯಾವ್ದನ್ನ ನಾವು ರಾಜ ಹೇಳ್ತಾರೆ? ಸಿಂಹ. Because is look like that, his attitude like that. ಒಂದು ವೇಳೆ ಆ ಸಿಂಹ ಬಂದ್ರೆ ಮಾತ್ರ ನಾವು ಹೆದರ್ತಾರೆ, ಹೌದಲ್ಲ? ಬೇರೆ ಪ್ರಾಣಿಗಳ ಸಾಧಾರಣ ಅದರ ಜೊತೆ ನರಿ ಬರ್ತಾ ಇದ್ರೆ ಹೆದರ್ತಾರೆ, ನಾವೇ ಕಲ್ ತಗೊಂಡು ಹೊಡಿತೀವಿ, ಹೌದಲ್ಲ? ಸೊ that's called active. ಅದಕ್ಕಾಗಿ ನಾವು ನಮ್ಮಲ್ಲೇ ಅದನ್ನ ನಾವು ಬಿಲ್ಡ್ ಮಾಡ್ಕೊಂಡ್ರೆ ಮೊದಲಿಂದ, ಸೊ ನಾನು ಏನನ್ನು ಮಾಡ್ಬೋದು, ಸೊ I can, ಅರ್ಥ ಆಯ್ತಾ? ಅದನ್ನು ನಾವು ಬಿಲ್ಡ್ ಮಾಡ್ಕೊಂಡ್ರೆ ನಮ್ಮನ್ನ ನಾವು ಪ್ರಶ್ನಿಸ್ಬೇಕು. ನಾವೀಗ ಒಂದು ಎಕ್ಸಾಮ್ ಹೋಗ್ಬೇಕಾದ್ರೆ ನಾವು ನಾಳೆ ಎಕ್ಸಾಮ್ ನಾಡ್ದು ಎಕ್ಸಾಮ್ ಇರ್ಬೇಕು, ತುಂಬಾ ಓದ್ಕೊಂಡು ಸಿಲೆಬಸ್ ಓದ್ಕೊಂಡು ನಾವು ಖಂಡಿತ ಪಾಸ್ ಆಗ್ತೀವಿ, ಹೌದಲ್ಲ? ಯಾಕೆ ನಮ್ಗೆ ಮೊದ್ಲೇ ಆಗುದಿಲ್ಲ? ಸ್ವಲ್ಪ ಸ್ವಲ್ಪ ಓದ್ಲಿಕ್ಕೆ ಮೊದ್ಲೇ ಯಾಕೆ ಆಗುದಿಲ್ಲ? Because ನಮ್ಮಲ್ಲಿ ನಾವು ಮೋಟಿವೇಶನ್ ಆಗಿ, ಯಾಕಂದ್ರೆ ನಾವು ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ತಾ ಇರೋದೊಂದು ಕಲ್ತ್ಕೊಳ್ಳೇ ಇಲ್ಲ. ನಮ್ಮಲ್ಲಿ ನಾವು ಮೋಟಿವೇಶನ್ ಹಾಕಿದ್ರೆ ಯಾವುದೋ ಅವಶ್ಯಕತೆನೇ ಇಲ್ಲ. ಹಾರ್ಡ್ ವರ್ಕ್, ಕಾನ್ಸಂಟ್ರೇಷನ್, ಡೆಡಿಕೇಶನ್ ಇಲ್ಲ ಅಂದ್ರೆ ನಿಮ್ಮ ಹತ್ರ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಎಲ್ಲ ಎಕ್ಸಾಮ್ ನಾ ಪಾಸ್ ಆಗ್ಬೇಕಂತಿಲ್ಲ. ಯಾಕೆ ಪಾಸ್ ಆಗ್ಬೇಕು ನಾ ಎಲ್ಲ ಎಕ್ಸಾಮ್ ಅಲ್ಲಿ? ನರಿ ಬ- ಆ, ನೀನು ಬ- ಮೀನಂತ ಅನ್ಕೊಂಡು ನೀನು ಮರ ಹತ್ಲಿ ಅಂದ್ರೆ ಹತ್ತದ? ಮಂಗನ ಮಂಕನ್ನ ನೀರಲ್ಲಿ ಈಜೊಂದು ಈಜ್ಲಿಕ್ಕೆ ಆಗತ್ತಾ? They have their own separate you know ಅವ್ರದ್ದೇ ಆದಂತ ಒಂದು ಅವ್ರವ್ರಿಗೆ ಬೇರೆ ಬೇರೆ ಆಗಿರುವಂತ ಅವ್ರದ್ದೇ ಒಂದು ಕೆಪಾಸಿಟಿ ಇದೆ. ಆ ಕೆಪಾಸಿಟಿ ಲೆವೆಲ್ ಅಲ್ಲಿ ಅವ್ರು ಹೋಗ್ಬೇಕು, ಅರ್ಥ ಆಯ್ತಾ? ಹಾಗೆ ಹೋದಾಗ ಮಾತ್ರ ಅವ್ರವ್ರ ಕೆಪಾಸಿಟಿ ಏನಂತ ಗೊತ್ತಾಗತ್ತೆ. ನೀವು ಯಾವುದೇ ಎಕ್ಸಾಮ್ ಬರೀರಿ, ಅದಕ್ಕೆ ಏನ್ ತೊಂದ್ರೆ ಇಲ್ಲ. ಎಕ್ಸಾಮ್ ಅಲ್ಲಿ ಫೇಲ್ ಆಗ್ಲಿ ಪಾಸ್ ಆಗ್ಲಿ, there is not, ಅದು ತಲೆಗೆ ತಗೊಳ್ಳುವಂತ ಅವಶ್ಯಕತೆ ಇಲ್ಲ. ಎಕ್ಸಾಮ್ ಏನು ಖಾಲಿ ಮಾರ್ಕ್ಸ್ಗೋಸ್ಕರ, ಬಟ್ ನಿಮ್ಮಲ್ಲಿರುವ ಪ್ರತಿಭೆಗಲ್ಲ. ಓಕೆ, ನೀನ್ ಡ್ಯಾನ್ಸ್ ಮಾಡ್ತೀಯ, ನೀನ್ ಡ್ಯಾನ್ಸರೇ ಆಗು. ನೀನ್ ಸಿಂಗಿಂಗ್ ಮಾಡ್ತೀಯ, ನೀನ್ ಸಿಂಗರ್ ಆಗು. ನೀನ್ ಫೈಟರ್ ಆಗ್ತೀಯ, ನೀನ್ ಫೈಟರ್ ಆಗು. ಸ್ಪೋರ್ಟ್ಸ್ ಮ್ಯಾನ್ ಆಗ್ತೀಯ, ಸ್ಪೋರ್ಟ್ಸ್ ಮ್ಯಾನ್ ಆಗು. That is ಅದು ಅವರಲ್ಲಿರುವಂತ ಪ್ರತಿಭೆ. ಒಂದು ವಿಷಯ ಹೇಳ್ತೀನಿ ಕೇಳಿ. Tendulkar S S L C fail, ಹೌದಾ? ಆ ಫೇಲ್. ಆದ್ರೆ ಅವ ಏನ್ ಇಷ್ಟು ಕ್ರಿಯೇಟ್ ಮಾಡೋ ಇಂಟ್ರೆಸ್ಟ್ ಯಾವ್ದ್ರಲ್ಲಿತ್ತು? ಕ್ರಿಕೆಟ್ ಅಲ್ಲಿ ಇತ್ತು, ಹೌದಲ್ಲ? ಹೌದಲ್ವ? ಬಟ್ ಅದೇ ತೆಂಡೂಲ್ಕರ್ ಕ್ರಿಕೆಟ್ ಅಲ್ಲಿ ಲೀಡ್ ಮಾಡ್ಕೊಂಡು ಗಾಡ್ ಆಫ್ ಕ್ರಿಕೆಟ್ ಹಾಕೊಂಡು ಅದೇ S S L C book ಅಲ್ಲಿ ಫಸ್ಟ್ ಪೇಜ್ ಅಲ್ಲಿ ಅವ್ನ ಫೋಟೋ ಬಂತು. What is the achievement? Achievement ಏನು ಇತ್ತು? ಅದಕ್ಕೆ ನಿನ್ ಶಕ್ತಿ ನೆನ್ಪರ್ತಾ ಇಲ್ಲ, ನೀನ್ ಆ ತರ ಹಾರ್ತಿ, ನೀನು ಇಷ್ಟು ದೂರ ಹಾರ್ತೀಯ, ಇಷ್ಟು ಮೈಲ್ ಹಾರ್ತೀಯ, ಆ ತರ ಒಂದು ಅವನಿಗೆ ಉಪ್ಸಿ ಮೋಟಿವೇಶನ್ ಮಾಡ್ಬಿಟ್ರು ಅವ್ನು, ಹೌದಲ್ಲ? ಆವಾಗ ಅವ ಇಲ್ಲಿಂದ ಹಾರಿ ಸೀದಾ ಲಂಕೆಗೆ ಹೋದ, ಹೌದಲ್ಲ? ಅದಕ್ಕೂ ಮೋಟಿವೇಶನ್ ಬೇಕಲ್ಲ, ಹೌದಲ್ಲ? ಈಗ ಹನುಮಂತನಿಗೆ ಗೊತ್ತಿತ್ತು ಅವನ ಹತ್ರ ಅಷ್ಟರ ಶಕ್ತಿ ಇದೆ ಅಂತ? ಗೊತ್ತಿಲ್ಲ. Is given the motivation. ಆ ಮೋಟಿವೇಶನ್ ತಗೊಂಡ ಮೇಲೆ ಅವ ಹಾರ್ದ. ಹಾರ್ದ ಮೇಲೆ ಅಲ್ಲಿ ಹೋದಾಗ ಸರಿ, ಅವಾಗ ಏನಾಯ್ತಂದ್ರೆ ಅವ ಉಂಗುರ ತಗೊಂಡೋದ. ಉಂಗುರ ತಗೊಂಡು ಹೋಗ್ಕೊಂಡು ಖಾಲಿ ಸೀತೆ ಕೊಟ್ನವ ಕೊಡ್ಲಿಲ್ಲ. ರಾಮ ಖಾಲಿ ಸೀತೆ ಕೊಟ್ಕೊಂಡು ಬಾ ಹೇಳ್ದ. ಅವ ಏನ್ ಮಾಡ್ದ? ರಾವಣನ ಮಗನಿಗೆ ಕೊಂದ, ಲಂಕೆಗೆ ಬೆಂಕಿ ಇಟ್ಟ, ಅಲ್ಲಿರೋ ಗಿಡ ಮರಗಳನ್ನ ತುಂಡು ತುಂಡು ಮಾಡಾಕ. ಆಮೇಲೆ ರಾವ್ ರಾವಣನ ಮುಂದೆ ತನ್ನ ಬಾಲ ಹಾಕೊಂಡು ಅವನಕ್ಕಿಂತ ಎತ್ತರದಲ್ಲಿ ಕೂತ್ಕೊಂಡ, ಹೌದಲ್ಲ? ಇಷ್ಟನ್ನೆಲ್ಲ ಮಾಡ್ಲಿಕ್ಕೆ ರಾಮ ಹೇಳಿದಾನ? ಹೇಳಲೇ ಇಲ್ಲ ಅವ. Because ರಾಮನ ಮ್ಯಾನೇಜ್ಮೆಂಟ್ ಅದು. ರಾಮನಿಗೆ ಗೊತ್ತು ಹನುಮಂತನಿಗೆ ಏನು ಹೇಳ್ಬೇಕಂತಿಲ್ಲ, ಇಷ್ಟು ಕೆಲಸ ಹನುಮಂತ ಮಾಡ್ಕೊಂಡು ಬರ್ತಾ ಅಂತ. ಯಾವತ್ತಾದ್ರೂ ರಾಮ ಎಲ್ಲವನ್ನು ಬಿಟ್ಟು ಬರ್ತಾನೆ ಅವನ ಜೊತೆ. ಅಂದ್ರೆ self defence is very important ಮಕ್ಕಳೇ, ಹೇಳ್ತೀನಿ. ಎಲ್ಲ ಬಿಟ್ಟು ಬಂದ, ರಾಜ್ಯ ಬೀಜ ಎಲ್ಲ ಬಿಟ್ಟು ಬಂದ್ರು. ಆದ್ರೆ ಕೊನೆಗೆ ಅವನ ಆಯುಧ ಎಲ್ಲಾದ್ರೂ ಬಿಟ್ಟು ಬಂದನ ಬಾಣ ಬಿಟ್ಟು ಬರ್ಲೇ ಇಲ್ಲ. ಸೆಲ್ಫ್ ಡಿಫೆನ್ಸ್ ಅಲ್ಲಿ ಅರ್ಥ ಆಯ್ತಲ್ಲ ಹೇಳಿದ್ದು? ಇದು ಎರಡು. ಹೀಗಾಗಿ ಯಾವುದೇ ಒಂದು ನೋಡಿ, ಮಹಾಭಾರತ ಎಷ್ಟು ಚಂದ ಉಂಟಂದ್ರೆ ನೀವು ಆ ಯುದ್ಧ ಮಾಡ್ಬೇಕಾದ್ರೆ ಒಂದೊಂದು ಕೃಷ್ಣ ಮಾಡಿರುವಂತ ಒಂದೊಂದು ಆಟ ಅಂದ್ರೆ ಒಳ್ಳೇದಕ್ಕೆ ಕೆಟ್ಟದಕ್ಕಲ್ಲ, ಹೌದಲ್ಲ? ಹಾಗೆ ಅಮ್ಮ ರಾಮಾಯಣದಲ್ಲೂ ನೋಡಿ ನೀವು ಚಂದ ಚಂದ ಯಾವ ತರ ಇದೆ ಅಂದ್ರೆ ನೀವು ಅದನ್ನು ಓದಿ, ಅದನ್ನ ನೋಡಿ, ಅದನ್ನು ಯೂಟ್ಯೂಬ್ ಅಲ್ಲಿ ಕಲೀರಿ. ಈಗ ನಿಮ್ಗೆಲ್ಲ ಗೊತ್ತುಂಟು ಹೌದಾ? ಎ ಐ ಬಂದಿದೆ ಹೌದಲ್ಲ, ಆರ್ಟಿಫಿಷಿಯಲ್ ಹೌದಲ್ಲ ಇಂಟೆಲಿಜೆನ್ಸ್. ಅದನ್ನ ಎಷ್ಟು ಇಂಪಾರ್ಟೆಂಟ್ ಇದೆ ಅಷ್ಟೇ ಹಾಳಿದೆ. ನನಗೆ ಯಾವ್ದು ಒಳ್ಳೇದನ್ನ ಹಿಡಿದ್ರೆ ಕೆಟ್ಟದನ್ನು ನೀವು ಹಾಳನ್ನು ಬಿಟ್ಟು ಬಿಡಿ, ಅದರಿಂದ ತುಂಬಾ ಉಪಯೋಗ ಆಗ್ತಾ ಉಂಟು. Intelligence you can gain knowledge, lot of knowledge you can gain on that. ಅದನ್ನೆಲ್ಲ ತಕೊಂಡು ಇಂಪ್ರೂವ್ಮೆಂಟ್ ಮಾಡ್ಕೊಂಡು, ನಾನು ಮೊಬೈಲಲ್ಲಿ ನೋಡ್ಕೊಂಡು ಆ ಗೇಮು ಆ ವಿಡಿಯೋನು ಏನನ್ನೋ ಟೈಮ್ ಪಾಸ್ ನೋಡೋಕ್ಕಿಂತ ಇಂಥದನ್ನೆಲ್ಲ ನೋಡಿ ಟೆಕ್ನಾಲಜಿ. ಮತ್ತೆ ಮುದ್ದಾಮ್ ನೀವು ರಾಮಾಯಣಗಳನ್ನು ಮಹಾಭಾರತದಲ್ಲಿ ನೋಡಿ, ಒಂದೊಂದು ಪಾಠಲ್ಲಿ ಬಂದ ಖಾಲಿ ನೋಡಿದ್ರೆ ಅರ್ಥ ಆಗಲ್ಲ. ಈದ್ರಿಂದ ಈ ಸನ್ನಿವೇಶ ನೋಡಿ ನನಗೇನ್ ನಾಲೆಜ್ ಬಂತು ತಿಳ್ಕೊಳ್ಳಿ.
ಎಜ್ಯೂರೇಟ್ ಅಕಾಡೆಮಿಯ ಶಿಕ್ಷಕ ಗುರುರಾಜ್ ನಾಯಕ್ ಮಾತನಾಡಿ, ಎಜ್ಯೂರೇಟ್ ಅಕಾಡೆಮಿಯಲ್ಲಿ ವಿವಿಧ ಸರ್ಕಾರಿ ಉದ್ಯೋಗದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ, spoken English course, communication skill training, computer course, ಉದ್ಯೋಗ ಸಂದರ್ಶನ ತರಬೇತಿ, ಕರಿಯರ್ ಗೈಡೆನ್ಸ್ಗಳನ್ನು ವಿದ್ಯಾರ್ಥಿಗಳಿಗೆ ಕಡಿಮೆ ದರದಲ್ಲಿ ನೀಡಲಾಗುವುದು ಮತ್ತು ವಿದ್ಯಾರ್ಥಿಗಳಿಗೆ ಇಂಟರ್ನ್ಶಿಪ್ ಸಹ ನೀಡಲಾಗುವುದು ಎಂದರು. ಇದೇ ವೇಳೆ ಪ್ಲೇಸ್ಮೆಂಟ್ ಅಸಿಸ್ಟೆನ್ಸ್ ಪ್ರೋಗ್ರಾಂ ಅಡಿಯಲ್ಲಿ ಉದ್ಯೋಗಕ್ಕೆ ಆಯ್ಕೆಯಾದ ವಿದ್ಯಾರ್ಥಿಗಳಾದ ಜ್ವೆಲಾ ಹಾಗೂ ಜಾಯ್ಲೆಟ್ ತಮ್ಮ ಅನುಭವವನ್ನು ವಿದ್ಯಾರ್ಥಿಗಳೊಂದಿಗೆ ಹಂಚಿಕೊಳ್ಳುತ್ತಾ, ಉದ್ಯೋಗ ಪಡೆಯಲು ಈ ತರಬೇತಿ ತುಂಬಾ ಅವಶ್ಯಕ ಪಾತ್ರ ವಹಿಸುತ್ತದೆ ಎಂದು ಹೇಳಿದರು.
ನನ್ನ ಹೆಸರು ಜ್ವೆಲ್ಲಾ ಡಿಸೋಜಾ ಅಂತ. ಫಸ್ಟ್ ಆಫ್ ಆಲ್ ಸರಿಗೆ thank you ಹೇಳ್ತೀನಿ ಈ ಒಂದು ಅಪಾರ್ಚುನಿಟಿನ ನಂಗೆ ಕೊಟ್ಟಿದ್ದಕ್ಕೆ. ಆ, ನಾನು ಫಸ್ಟ್ ಡಿಗ್ರಿಲಿ ಇರ್ಬೇಕಾದ್ರೆ ಎಸ್ ಡಿ ಎಂ ಕಂಪ್ಯೂಟರ್ಸಿಗೆ ಕಂಪ್ಯೂಟರ್ ಕೋರ್ಸಿಗೆ ಅಂತ ಬಂದಿದ್ದೆ. ಅವಾಗ ಸರ್ ನಂಗೆ ತುಂಬ ಸತಿ ಹೇಳಿದರು, ಜಾಯ್ನ್ ಆಗಿ ಎಚ್ ರೋಲ್ ಅಕಾಡೆಮಿಗೆ, ಇಲ್ಲಿ ಕಮ್ಯುನಿಕೇಶನ್ ಕಮ್ಯುನಿಕೇಶನ್ ಸ್ಕಿಲ್ಸ್ ಕೊಡ್ತಾರೆ, ಜಾಬ್ ಇಂಟರ್ವ್ಯೂ ಸ್ಕಿಲ್ಸ್ ಕೊಡ್ತಾರೆ ಅಂತ. ಅವಾಗ ನಾನು ಅಷ್ಟು ಕೇರ್ ಮಾಡಿರ್ಲಿಲ್ಲ ಅದನ್ನೆಲ್ಲ, ಸಿಗ್ತದಲ್ಲ.
ನಂಗೂ ನಿಮ್ಮ ಥರನೇ ಇತ್ತು, ಯಾಕೆ ಇಲ್ಲಿ ಸುಮ್ಮನೆ ಜಾಯ್ನ್ ಆಗೋದು, ಕಂಪ್ಯೂಟರ್ ಮಾಡಿದ್ರೆ ಸಿಗ್ತದಲ್ಲ ಅಂತ. ಸರ್ ಒಂದಿನ ಸ್ಟೇಟಸ್ ಹಾಕಿದ್ರು, ನಮ್ದು ಜಾಬ್ ಪ್ಲೇಸ್ಮೆಂಟ್ ಇದೆ, ನಿಮ್ಮ ರೆಸ್ಯೂಮ್ನ ಕಳಿಸಿ ಅಂತ. ಸೊ ಒಂದಿನ ಸರಿಗೆ ಕಾಲ್ ಮಾಡಿದಾಗ ಅವ್ರು ಹೇಳಿದ್ರು, ಹಾಂ ಸರಿ ಬನ್ನಿ. ಆಮೇಲೆ ಸರ್ ರೆಸ್ಯೂಮ್ ಕಳ್ಸಿದಾಗ ಸರ್ ಆರ್ಜಿಕ್ ಕಂಪನಿಗೆ ಅಪಾಯಿಂಟ್ ಮಾಡಿದ್ರು. ಅಲ್ಲಿ ಇಂಟರ್ವ್ಯೂ ಕೊಟ್ಟಿದ್ದೆ. ಸೊ ಈಗ ಅಲ್ಲಿ ಪ್ಲೇಸ್ಮೆಂಟ್ ಆಗಿದೆ ನಮಗೆ ಬ್ಯಾಂಗ್ಳೂರಲ್ಲಿ. ನೆಕ್ಸ್ಟ್ ಮಂಡೇ ಟ್ವೆಂಟಿ ಟೂ ಇಂದ ಜಾಯ್ನ್ ಆಗ್ತಾ ಇದ್ದೀವಿ. ಸೊ ನೀವು ಟೈಮ್ ವೇಸ್ಟ್ ಮಾಡಬೇಡಿ, ಎಜ್ಯೂರೇಟ್ ಅಕಾಡೆಮಿ ಜಾಯ್ನ್ ಆಗಿ. ಇಲ್ಲಿ ಒಳ್ಳೆ ಪ್ಲೇಸ್ಮೆಂಟ್ ಕೂಡ ಕೊಡ್ತಾರೆ ಸರ್, ಒಳ್ಳೆ ಜಾಬ್ ಇಂಟರ್ವ್ಯೂ ಸ್ಕಿಲ್ಸ್ ಕೊಡ್ತಾರೆ. ಮೇನ್ ಜಾಬ್ ಇಂಟರ್ವ್ಯೂಗೆ ಅಟೆಂಡ್ ಆಗಬೇಕಂದ್ರೆ ಬೇಕಾಗಿರೋದು ಇಂಗ್ಲೀಷ್ ಮತ್ತು ಕಮ್ಯುನಿಕೇಷನ್ ಸ್ಕಿಲ್ಸ್. ಅದು ಎರಡನ್ನ ನೀವು ತುಂಬ ಚೆನ್ನಾಗಿ ಇಂಪ್ರೂವ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ಗೌರ್ಮೆಂಟ್ ಎಕ್ಸಾಮ್ ಪ್ರಿಪ್ರೇಷನ್ಸ್ ಕೂಡ ನಡೀತಾ ಕೊಡ್ತಾರೆ ಸರ್, ಅದನ್ನು ಅಟೆಂಡ್ ಮಾಡಿ. Thank you.
ಮತ್ತೆ most important to interview pass ಮಾಡಲಿಕ್ಕೆ ಕಮ್ಯುನಿಕೇಶನ್ ಇರಬೇಕು, ಇಂಗ್ಲೀಷ್ ಇಂಪ್ರೂವ್ ಮಾಡಬೇಕು. ಇಂಗ್ಲೀಷ್ ಇಲ್ದೆ ಇಲ್ಲದೆ ಇದ್ರೆ ಮುಂದೆ ಹೋಗ್ಲಿಕ್ಕೆ ಆಗೋದಿಲ್ಲ. Communication most important. ಇವಾಗ ನೀವು ಇವಾಗ ಇಲ್ಲಿ ಕನ್ನಡ ಮಾತಾ ಮಾತಾಡ್ತೀರಾ, ಹಾ ಓಕೆ, ಆದರೆ ಅಲ್ಲಿ ಹೋದ್ಮೇಲೆ ತುಂಬ ಅಂದರೆ ಇಂಗ್ಲೀಷ್ ಇಂಪಾರ್ಟೆಂಟ್ಸ್. ಅದಕ್ಕೆ ನಾನು ಹೇಳ್ತೀನಿ, ಇಲ್ಲಿ ಸರ್ ಕಮ್ಯುನಿಕೇಷನಿಗೆ ಟ್ರೈನಿಂಗ್ ಕೊಡ್ತಾರೆ, ಸ್ಪೋಕನ್ ಇಂಗ್ಲೀಷ್, ಅದಕ್ಕೆಲ್ಲ ಸರ್ ತುಂಬ ಹೆಲ್ಪ್ ಮಾಡ್ತಾರೆ. ಸರ್ ಹತ್ರ ಗೈಡೆನ್ಸ್ ತಗೊಳ್ಳಿ. ಆದಮೇಲೆ ಪ್ರಿಪೇರ್ ಆಗಿ, ಇಂಟರ್ವ್ಯೂ ಪ್ರಿಪೇರ್ ಆಗಿ ಹೇಗೆ ಫೇಸ್ ಮಾಡಬೇಕಂತ ನೋಡಿ. ಫೇಸ್ ಮಾಡುವಾಗ ನೀವು ಮೊದಲು ಹೇಗೆ ಮಾಡಬೇಕು ಫೇಸ್, ಅದನ್ನು ಮೊದಲು ಪ್ರಿಪೇರ್ ಆಗಬೇಕು. ಆದಮೇಲೆ ನೀವು ಸರ್ ಹತ್ರ ಕೇಳ್ಬೋದು ಹೇಗೆ ಏನು ಎಲ್ಲ ಮಾಡಬೇಕಂತ, ಏನು ಪ್ರಿಪ್ರೇಷನ್ ಮಾಡುವಾಗ ಹೇಗೆ ಕೇಳಬೇಕು, ಹೇಗೆ ಮಾಡಬೇಕು, ಫೇಸ್ ಮಾಡೋದು, ಅದು ಅದೆಲ್ಲ ಸರ್ ಹತ್ರ ಕೇಳಿ.
Nudisiri news desk, Honnavar.